ಪೊಲೀಸ್ನವ್ರು ಮತ್ತೆ ಸುಮ್ಮ ಸುಮ್ಮನೆ ಸಾಕ್ಷಿ ಇಲ್ಲದೆ ಅರೆಸ್ಟ್ ಮಾಡ್ತಾರಾ?
ಸುಮ್ನೆ ಎಲ್ಲಾರ್ಗೂ ಅರೆಸ್ಟ್ ಮಾಡ್ತಾರ ಅವರು.
ಮತ್ತೆ ಸಿ ಸಿ ಟಿ ವಿ ಎಲ್ಲ ಅವ್ರ ಕಾರ್ ಓಡಾಡಿರೋ ಫೋಟೋ ವಿಡಿಯೋ ಎಲ್ಲ ಇದೆಯಲ್ಲ.
ಈ ಚಿಕ್ಕ ತಪ್ಪದಲ್ಲಿ ಅವ್ರು ಇಲ್ದಿರೋದ್ ಕಾಣಲ್ವಲ್ಲ ಅಲ್ಲಿ. ಅವ್ ಬೇಜಾನ್ ಕಾರ್ ಇರ್ತಾವ ಒಂದೇ ತರ ಸರ್. ದೇಶದಲ್ಲಿ ಏನು ಒಂದೇ ತರ ಇರ್ತಾರ ಕಾರು.
ಸೊ ದರ್ಶನ್ ಏನು ಮಾಡೇ ಇಲ್ಲ.
ಮಾಡಿಲ್ಲ.
ಹಲೋ, PublicFirst ಚಾನಲಿಂದ ಮಾತಾಡ್ತಾ ಇದ್ದೀವಿ.
ಹಲೋ, ಹಾ,
ಈ ದರ್ಶನ್ ಅವ್ರ ಮೇಲೆ ಈಗ ಕೊಲೆ ಆಪಾದನೆ ಬಂದಿದೆಯಲ್ಲ, ಅದ್ರ ಬಗ್ಗೆ ಏನಂತೀರ ನೀವು?
ತಪ್ಪಾದ್ರೆ ತಪ್ಪು, ತಪ್ಪಿಲ್ಲ ಅಂದ್ರೆ ತಪ್ಪಿಲ್ಲ ಅಂತ ಅರ್ಥ.
ಹೌದಾ? ನಿಮಗೇನನ್ಸುತ್ತೆ, ತಪ್ಪು ಮಾ ತಪ್ಪು ಮಾಡಿದ್ದಾರೆ ಅನ್ಸುತ್ತಾ ಇಲ್ಲ ಅನ್ಸುತ್ತಾ?
ಇಲ್ಲ ಅನ್ಸುತ್ತೆ ಸರ್.
ಯಾಕೆ?
ಯಾಕೆ ಅಂದ್ರೆ
ಅಲ್ಲಲ್ಲ, ಯಾಕೆ ತಾವು ಈಗ ಪೊಲೀಸ್ನವ್ರು ಮತ್ತೆ ಸುಮ್ಮ ಸುಮ್ಮನೆ ಸಾಕ್ಷಿ ಇಲ್ಲದೆ ಅರೆಸ್ಟ್ ಮಾಡ್ತಾರಾ?
ಸುಮ್ ಸುಮ್ನೆ ಎಲ್ಲಾರ್ಗೂ ಅರೆಸ್ಟ್ ಮಾಡ್ತಾರ ಅವರು.
ಯಾರು?
ಪೊಲೀಸವರು.
ಈಗ ದರ್ಶನ್ ಅವ್ರನ್ನೂ ಹಂಗಾರೆ ಸುಮ್ಮನೆ ಸುಮ್ಮನೆ ಅರೆಸ್ಟ್ ಮಾಡಿದ್ದಾರೆ ಅಂತ ನೀವು ಹೇಳೋದು?
ಹಾ,
ಮತ್ತೆ ಸಿ ಸಿ ಟಿ ವಿ ಎಲ್ಲ ಅವ್ರ ಕಾರ್ ಓಡಾಡಿರೋ ಫೋಟೋ ವಿಡಿಯೋ ಎಲ್ಲ ಇದೆಯಲ್ಲ.
ಈ ಚಿಕ್ಕ ತಪ್ಪದಲ್ಲಿ ಅವ್ರು ಇಲ್ದಿರೋದ್ ಕಾಣಲ್ವಲ್ಲ ಅಲ್ಲಿ. ಅವ್ ಬೇಜಾನ್ ಕಾರ್ ಇರ್ತಾವ ಒಂದೇ ತರ
ಸೊ ಅವ್ರ ಕಾರ್ ಅಲ್ಲ ಅಂತೀರದು?
ಸರ್. ದೇಶದಲ್ಲಿ ಏನು ಒಂದೇ ತರ ಇರ್ತಾರ ಕಾರು.
ಹಾಂ, ಅವ್ರೊಬ್ರದ್ದೇ ಕಾರಲ್ಲ, ಬೇಕಾದಷ್ಟು ಕಾರ್ ಇದೆ.
ಅವ್ರೊಬ್ರದೇ ಕಾರ್ನಾ?
ಹಾಂ, ಸೊ ಅವ್ರ ಕಾರ್ ಅಲ್ಲ ಅದು ಅಂತೀರ ಹಂಗಾದ್ರೆ?
ಹಾ, ಅವ್ರ ಕಾರಲ್ಲ.
ಸೊ ದರ್ಶನ್ ಏನು ಮಾಡೇ ಇಲ್ಲ.
ಮಾಡಿಲ್ಲ.
ಈಗ ಅವನ್ನ ಕ ಈಗ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರ ಅನ್ನೋರೇ ಚಿತ್ರದುರ್ಗದಿಂದ ಕರ್ಕೊಂಡು ಬಂದಿದ್ರು.
ಹಾ
ಸೊ ಕರ್ಕೊಂಡು ಬಂದ್ಮೇಲೆ ಅಲ್ಲಿ ಶೆಡ್ಡು ಶೆಡ್ಡಲ್ಲಿ ಅವನಿಗೆ ಹೊಡೆದಿದ್ದು, ಹಲ್ಲೆ ಮಾಡಿದ್ದು, ಬೆಲ್ಟಲ್ಲಿ ಹೊಡೆದಿದ್ದು, ಆಮೇಲೆ ಕೊಲೆ ಆಗಿದ್ದು ಅಂತೇಳಿ ಎಲ್ಲ ಮಾಹಿತಿ ಬರ್ತಾ ಇದೆಯಲ್ಲ.
ಹಾ ಹಾ ಬರ್ತಾ ಇದೀವಿ ಅಂದ್ರೆ ಎಲ್ಲ ಇನ್ನ ಡೀಟೇಲ್ ಆಗಿ ಬಂದಿಲ್ವಲ್ಲ ಸರ್.
ಏನು ಡೀಟೇಲಾಗಿ ಬರ್ಬೇಕಿನ್ನು?
ಅವ್ರು ಒಪ್ಕೊಂಡ್ಬೇಕಲ್ಲ ದರ್ಶನ್ ಅವರು.
ಕೊಲೆ ಮಾಡ್ಬಿಟ್ಟು ಯಾರು ಕೊಲೆ ಮಾಡಿದ್ವಿ ಅಂತಲೇ ಒಪ್ಕೋತಾರಾ?
ಒಪ್ಕೊಳ್ಳಲ್ಲ.
ಹಾಂ, ಮತ್ತೆ ಇನ್ವೆಸ್ಟಿಗೇಷನ್ ಈಗ ಬ ಪ್ರೂವ್ ಆಗ್ತಾ ಇದೆಯಲ್ಲ, ಏನು ಹೇಳ್ತೀರಾ ಇದಕ್ಕೆ?
ನೋಡೋಣ, ಪ್ರೂವ್ ಆದ್ಮೇಲೆ
ಹ್ಞೂ
ಪ್ರೂವ್ ಆದ್ಮೇಲೆ ನೋಡೋಣ.
ಸೊ ಈಗಲೂ ದರ್ಶನ್ ಅವರು ಸರಿ ಅಂತಾನೆ ನೀವು ಹೇಳ್ತೀರಿ?
ಅವ್ರು ನಮಗ್ ಸರಿ, ಅವ್ರು ಮಾಡಿರೋ ಕೆಲಸ ಸರಿಯೋ ಸರಿಲ್ವೋ ಎಲ್ಲ ಗೊತ್ತಾದ್ಮೇಲೆ ಹೇಳ್ಬೇಕು.
ಹ್ಞೂ, ಈಗಲೂ ನೀವು ದರ್ಶನ್ ಫ್ಯಾನೇ?
ಹಾ,
ದರ್ಶನ್ ಅವ್ರನ್ನೇನು ಬಿಡಲ್ಲ?
ಬಿಡಲ್ಲ.
ಹ್ಞೂ ಹ್ಞೂ ಅವ್ರು ಮಾಡಿದ್ದೆ ಸರಿ ಅಂತ ಹೇಳ್ತೀರಾ?
ಅವ್ರು ಮಾಡಿದಂತ ಸರಿ ಅಂತ ಎಲ್ಲಿ ಹೇಳ್ತೀವಿ ಸರ್? ಅವ್ರ ಅವ್ರು ಹೇಳಿದಾರಲ್ಲ, ನಾವ್ ಮಾಡಿದ್ರೆ ತಪ್ಪೇ, ಬೇರೆಯವ್ರು ಮಾಡಿದ್ರೆ ತಪ್ಪೇ ಅಂತ.
ಮತ್ತೆ ಅವ್ರ ಕಾ ಈಗ ಕಾರ್ ಈಗ ಕಾರು ಓಡಾಡಿರೋದು C C T V footage ಇದೆ ಅಂದ್ರೆ ಅವ್ರದ್ದಲ್ಲ ಅಂತೀರಾ? ಹಂಗಾರೆ ಕಾರ್ ನಂಬರು ಕಾರ್ ನಂಬರು ಸುಳ್ಳಾಗುತ್ತೆ ಹಂಗಾರೆ?
ಹಾ,
ಕಾರ್ ನಂಬರ್ ಕಾಣಿಸ್ತಿದೆಯಲ್ಲ.
ಇವಾಗ ಏನ್ ಸರ್ ಎಲ್ಲಾರನು ಬದಲಾಯಿಸ್ತಾರೆ ಇವಾಗೇನು?
ಏನ್ನ?
ಇವಾಗ ಏನ್ ಸರ್ ಕಾರ್ ಪ್ಲೇಟ್ನು ಬದಲಾಯಿಸ್ತಾರೆ, ಕಾರ್ನು ಬದಲಾಯಿಸ್ತಾರೆ ಇವಾಗೇನು.
ಓಹೋ ಹೋ, ಅದೀಗ ದರ್ಶನ್ ಕಾರೇ ಅಲ್ಲ ಅಂತೀರ ನೀವು?
ಹಾ, ಅದೆಲ್ಲ ಅವ್ರದ್ದು ಅಂತಲ್ಲ, ಅವ್ರದ್ದು ಒಬ್ಬರದೇ ಇರ್ತದ ಕರ್ನಾಟಕದಲ್ಲಿ.
ಮತ್ತೀಗ ಪೋಲ್ ಈಗ ಹಂಗಾದ್ರೆ ಲೊಕೇಶನ್ನು ಆ ಟೈಮಲ್ಲಿ ದರ್ಶನ್ ಅಲ್ಲಿ ಇದ್ರು ಅಂತೇಳಿ ಅವ್ರ ಫೋನ್ ಲೊಕೇಶನ್ ಕಾಣಿಸುತ್ತೆ.
ಆಮೇಲೆ ಯಾರ್ಯಾರು ಆರೋಪಿಗಳು ಬಂದು ಸರೆಂಡರ್ ಆಗಿದ್ರಲ್ಲ ನಾವು ಮಾಡಿದ್ದು ಅಂತೇಳಿ, ಅವ್ರ ಜೊತೆ ಫೋನಲ್ಲಿ ಮಾತಾಡಿರೋ ಕಾಲ್ ಲಾಗ್ ಎಲ್ಲ ಇದೆ, ಕಾಲ್ ಡೀಟೇಲ್ಸ್ ಎಲ್ಲ ಇದೆ, ಫೋನ್ ಮಾಡಿರೋದೆಲ್ಲ ಡೀಟೇಲ್ಸ್ ಎಲ್ಲ ಇದೆಯಲ್ಲ.
ಹ್ಮ್ ನೋಡೋಣ ಏನಾಗುತ್ತೆ ಆಗ್ಲಿ.
ಅಲ್ಲ, ಏನಾಗುತ್ತೆ ಆಗಲಿ ಅನ್ನೋದ್ಕಿಂತ ನೀವು ದರ್ಶನ್ ಕಾರೇ ಅಲ್ಲ, ದರ್ಶನ್ ಅಂತಲೇ ಹೆಂಗೆ ಹೇಳ್ತೀರಾ? ಕಾರ್ ಯಾರು ಬೇಕಾದ್ರೂ ಚೇಂಜ್ ಮಾಡ್ಬೋದು, ನಂಬರ್ ಪ್ಲೇಟ್ ಯಾರಾದರೂ ಚೇಂಜ್ ಮಾಡ್ಬೋದು ಅಂತ ಹೇಳಿದ್ರೆ ಅಲ್ಲಿಗೆ ದರ್ಶನ್ ಮಾಡಿರೋದೇ ಅಲ್ಲ ಅಂತೇಳಿ ನೀವೇ ಅಲ್ಲಿ ಅವ್ರು ಸರಿ ಅಂತ ಹೇಳ್ದಂಗೆ ಆಯ್ತಲ್ಲ.
ಹಾ ನಾವೆಲ್ಲಿ ಸರ್ ಸರಿ ಅಂತ ನೀವ್ ಹೇಳೋದಕ್ಕೆ ನಾವ್ ಹೇಳ್ತಾ ಇರೋದು.
ಈಗ ಈಗ ಹಿಂದೆನೂ ಇದೇ ತರ ಸಮರ್ಥನೆ ಮಾಡಿದ್ರಿ, ಹೆಂಡತಿಗೆ ಹೊಡೆದಿದ್ರು ಅವಾಗ ವಿಜಯಲಕ್ಷ್ಮಿಗೆ ಹೊಡೆದಾಗ್ಲೂ ಕೂಡ ಆಗ್ಲೂ ಕೂಡ ಅವ್ರ ಫ್ಯಾನ್ಸ್ ಎಲ್ಲ ಅವರಿಗೆ
ಹಾ ಸರ್ ಗಂಡ ಹೆಂಡತಿ ಜಗಳ ಎಲ್ಲಾರ ಮನೇಲಿ ಇರ್ತದೆ. ಕೊಲೆ ಮಾಡಿದರೆ ಮಾಡ್ಲಿ, ಇನ್ನೂ ಗೊತ್ತಿಲ್ವಲ್ಲ ಸರ್. ಸುಮ್ ಸುಮ್ನೆ ಒಬ್ಬರ ಮೇಲೆ ಹೆಂಗ್ ಹೇಳಕ್ಕಾಗುತ್ತೆ?
ಅಲ್ಲ, ಅವಾಗ್ಲೂ ಹೊಡೆದಿರೋದಾರ ಇಲ್ವೋ ಗೊತ್ತಿಲ್ಲ ಅಂತಿದ್ರೆ ಆಮೇಲೆ ಪ್ರೂವ್ ಆಯ್ತಲ್ಲ ಹೊಡೆದಿರೋದು ನಿಜ ಅಂತೇಳಿ.
ಅವ್ ಹೊಡ್ದಾದ್ರೆ ಇವಾಗ ಚೆನ್ನಾಗಿದ್ದಾರಲ್ಲ ಸರ್, ಅವ್ರವ್ರೇ ಚೆನ್ನಾಗಿದ್ಮೇಲೆ ನಾವೇನ್ ಮಾಡಕ್ಕಾಗುತ್ತೆ?
ಎಲ್ಲಿ ಚೆನ್ನಾಗಿದ್ರೆ ಎಲ್ಲಿ ವಿಜಯಲಕ್ಷ್ಮಿ ದರ್ಶನ್ ಅನ್ಫಾಲೋ ಮಾಡಿದಾರಲ್ಲ ಇವತ್ತು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಅನ್ಫಾಲೋ ಮಾಡಿದಾರಲ್ಲ, ಅವ್ರನ್ನ ಬಿಟ್ಬಿಟ್ಟಿದಾರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರದ್ದು ನೋಡಿಲ್ವಾ ನ್ಯೂಸ್ ಎಲ್ಲ?
ಹಾ ಹಾ
ಅವ್ರು ಅನ್ಫಾಲೋ ಮಾಡಿದಾರಲ್ಲ, ಎಲ್ಲಿ ಚೆನ್ನಾಗಿದ್ದಾರೆ?
ಎಲ್ಲಿ ಚೆನ್ನಾಗಿದ್ದಾರ ಅವ್ರು? ವಿಡಿಯೋ ಎಲ್ಲ ಮಾಡಿಲ್ಲ ಸರ್, ಅವ್ರು ಉತ್ತಮ ಮಾಡ್ಕೊಂಡು.
ಅದಾಯ್ತು. ಇವಾಗ ಇವಾಗ ಹೇಳ್ತಿರೋದು, ಅವಾಗ ಹಿಂದೆ ಈಗ ಇರ್ಲಿ, ಇವಾಗ ಏನಾಗಿದೆ ಅನ್ನೋದು ಬೇಕಲ್ಲ. ಈಗ ಹಿಂದೆ
ಇವಾಗ ಹೇಳಿ ಸರ್, ಒಂದ್ ವಾರ ಹಿಂದೆ ಹುಟ್ಟಹಬ್ಬ ಮಾಡ್ಕಂದ್ರ ಆಗ್ಲೇ ಹೊಡ್ದಾಡ್ಬಿಡ್ತಾರ.
ಅಲ್ಲ, ಇವತ್ತು ಇವತ್ತು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಅನ್ಫಾಲೋ ಮಾಡಿದಾರಲ್ಲ,
ಹಾ
ಅದಕ್ಕೆ ಏನ್ ಹೇಳ್ತೀರಿ?
ಏನ್ ಹೇಳ್ತಾರೆ ಅವ್ರು? ಹೇಳಿದಾರ ತಪ್ಪು ಮಾಡಿದ್ರೆ ತಪ್ಪು, ತಪ್ಪು ಇಲ್ಲ ಅಂದ್ರೆ ಇಲ್ಲ ಅಂತ.
ಹ್ಮ್ ಅಲ್ಲ, ತಪ್ಪು ಈಗ ತಪ್ಪು ಮಾಡಿದಾರೆ, ತಪ್ಪು ಮಾಡ್ಲಿ ಅವ್ರು ಹೇಳಿದ್ರು ನೀವು ಇಲ್ಲ ತಪ್ಪು ಮಾಡಿಲ್ಲ, ಅವ್ರ ಕಾರಲ್ಲ, ನಂಬರ್ ಪ್ಲೇಟ್ ಅವ್ರದ್ದಲ್ಲ, ಅವ್ರು ಮಾಡಿರಲ್ಲ, ಅವ್ರು ಹಂಗಲ್ಲ ಅಂತ ನೀವೇ ಸಮರ್ಥನೆ ಮಾಡ್ತಿರಲ್ಲ.
ನೋಡೋಣ. ಹಾ ಬರ್ಬೇಕಲ್ಲ ಅಲ್ವಾ ಸಾರ್? ಯಾ ಯಾರ್ ಮಾಡಿದ್ರೆ ಏನ್ ತಪ್ಪು, ತಪ್ಪು ತಪ್ಪೆ ಬರ್ಬೇಕ್ ತಾನೇ ಕ್ಲೀನಾಗ.
ಅಲ್ಲ, ಪೊಲೀಸ್ನವ್ರಿಗೆ ಏನಂಗಾರ, ಅಲ್ಲ ಪೊಲೀಸ್ನವ್ರಿಗೇನು ಹುಚ್ಚ ಹಂಗಾದ್ರೆ ಸುಮ್ ಸುಮ್ಮನೆ ಅರೆಸ್ಟ್ ಮಾಡ್ತಾರ?
ಆ
ಪೊಲೀಸ್ನವ್ರಿಗೇನು ಹುಚ್ಚ ಅರೆಸ್ಟ್ ಮಾಡಕ್ಕೆ?
ಹಂಗಾರೆ ಪೊಲೀಸವ್ರು ಎಲ್ಲದನ್ನು ಕರೆಕ್ಟ್ ಆಗಿ ಮಾಡ್ಬಿಡ್ತಾರ?
ಹಂಗಾರೆ ಪೊಲೀಸ್ನವ್ರು ಮಾಡೋದೆಲ್ಲ ತಪ್ಪಾ?
ಅಲ್ಲ ಸರ್, ಹಂಗಾರ ಮತ್ತೆ ಪೊಲೀಸವ್ರು ಮಾಡೋದೆಲ್ಲ ಸರಿನಾ?
ಪೊಲೀಸ್ನವ್ರು ಮಾಡೋದೆಲ್ಲ ತಪ್ಪಾ ಹಂಗಾದ್ರೆ?
ಪೊಲೀಸವ್ರು ಎಲ್ಲಾ ಕರೆಕ್ಟ್ನೇ ಮಾಡ್ಬಿಡ್ತಾರ?
ಈಗ ಪೊ
ತಪ್ಪು ಮಾಡಿರೋರ್ನೇ ಕರ್ಕೊಂಡ್ ಬರ್ತಾರ, ತಪ್ಪು ಮಾಡ್ದೋರ್ನೇ ಕರ್ಕೊಂಡ್ ಬರಲ್ವಾ?
ಈಗ ಪೊಲೀಸ್ನವ್ರು ಮಾಡಿರೋದೆಲ್ಲ ತಪ್ಪಾ ಹಂಗಾದ್ರೆ?
ನಾವ್ ಹೇಳಲ್ಲ ಸಾರ್ ತಪ್ಪು ಮಾಡಿಲ್ಲ ಅಂತ ಅವ್ರಿಗೆ ಹೇಳಕ್ ಆಗಲ್ಲ ನಾವು. ಅವ್ರು ಮಾಡುವುದೆಲ್ಲ ತಪ್ಪ ತಪ್ಪೇ ಹಂಗಾರ, ಮತ್ತೆ ಎಲ್ಲ ಸರಿನೇ ಮಾಡಿರ್ತಾರ ಅವ್ರು.
ಮತ್ತೆ ಪೊಲೀಸ್ ಅಲ್ಲ, ಈಗ ಹಂಗಾರೆ ದರ್ಶನ್ ಅರೆಸ್ಟ್ ಮಾಡಿದ್ರೆ ತಪ್ಪಾ ಹಂಗಾದ್ರೆ?
ತಪ್ಪಿಲ್ಲ ನೋಡೋದಲ್ವ ಸರ್, ಇನ್ನ ಐದೇ ಟೈಮ್ ಏನ್ ಇವಾಗ್ಲೇ ಮುಗ್ದೋಯ್ತಾ?
ಅಲ್ಲ, ಈಗ ನೀವೇ ಇಲ್ಲ ಅವ್ರು ಮಾಡಿರಲ್ಲ, ಕಾರ್ ಅವ್ರದ್ದಿರಲ್ಲ, ಕಾರ್ ಆ ಥರ ಬೇಕಾದಷ್ಟು ಜನದಿರುತ್ತೆ, ನಂಬರ್ ಪ್ಲೇಟ್ ಯಾರು ಬೇಕಾದ್ರೂ ಚೇಂಜ್ ಮಾಡ್ಬೋದು, ಸಿ ಸಿ ಟಿ ಕಾರ್ ಒಂದೇ ಥರ ತುಂಬ ಜನದಿರುತ್ತೆ ಅಂತ ಹೇಳ್ಬಿಟ್ರೆ ಅಲ್ಲಿಗೆ ಏನು ಮೆಸೇಜ್ ಹೋಗುತ್ತೆ?
ಹಾ ಹಾ
ಅಲ್ಲಿಗೆ ಏನಂತ ಹೋಗುತ್ತೆ ಅಂದ್ರೆ, ಏ ದರ್ಶನ್ ಏನು ಮಾಡೇ ಇಲ್ಲ, ದರ್ಶನ್ ಅಮಾಯಕ, ಸುಮ್ಮನೆ ಪೊಲೀಸ್ನವ್ರು ಹಿಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅನ್ನೋ ಅರ್ಥ ಆಯ್ತು.
ಹಾ ಹಾ ಹಾ
ನೀವು ಹೇಳೋದು ಹೆಂಗಿದೆ ಅಂದ್ರೆ, ಏನು ಗೊತ್ತಿಲ್ಲ, ಆ ಮನುಷ್ಯ ಪುಣ್ಯಕೋಟಿ, ಹಸು ಇದ್ದಂಗೆ ಇವ್ರು ಸುಮ್ಮನೆ ಹೋಗಿ ದರ್ಶನ್ಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಅನ್ನೋ ತರ ಮಾತಾಡ್ತಾ ಇದ್ದೀರಿ ನೀವು.
ಹಾ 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 ಸರ್, ನೀವು ಯಾವ ತರ ಮಾತಾಡ್ತಿದ್ರಮ್ಮಂತ?
ನಾವು ಈಗ ನ್ಯಾಯಕ್ಕೆ ಈಗ ಏನ್ ಸರಿ ಏನ್ ತಪ್ಪು ಅಂತ ಕೇಳಿದೆ ನಾನು ನಿಮ್ಗೆ.
ಹಾ
ನಾವು ಯಾವ ಥರನೂ ಮಾತಾಡಲಿಲ್ಲ, ಯಾವ್ದು ಸರಿ?
ಸರ್, ನಿಮ್ಗೂ ಗೊತ್ತಿಲ್ಲ, ನಮ್ಗೂ ಗೊತ್ತಿಲ್ಲ. ಆ ಬಂದ್ಮೇಲೆ ಅಲ್ವಾ ಸರ್ ಎಲ್ಲ ಹೇಳೋದು?
ಹ್ಮ್ ಹೌದು. ಹೀಗಿರುವಾಗ ಅದನ್ನ ಹೇಳ್ಬೇಕೇ ವಿನ ಆ ಕಾರ್ ಅವ್ರದ್ದು ಅಲ್ವೋ?
ಹಾ ಅವ್ರೆಷ್ಟೋ ಒಳ್ಳೆ ಕೆಲಸ ಮಾಡೋರು, ಅದ್ ಮಾತ್ರ ಒಬ್ರು ಹೇಳಿಲ್ಲ.
ಸಿ
ನೂರಲ್ಲಿ ಒಂದ್ ತಪ್ಪು ಮಾಡ್ದಾಗ ಮಾತ್ರ ಹೇಳ್ತಾರೆ ಯಾಕೆ?
ಅಲ್ಲ, ಒಳ್ಳೆ ಕೆಲಸ ಮಾಡಿದಾರೆ ನಿಮ್ಗೆ ಹೆಂಗ್ ಗೊತ್ತಾಯ್ತು? ಮೀಡಿಯಾದವ್ರು ತೋರಿಸಿದಕ್ಕೆ ಗೊತ್ತಾಗಿತ್ತಲ್ವಾ? ಫಾರ್ ಎಕ್ಸಾಂಪಲ್ for for example
ಎಲ್ಲ ಅದೇ ಸರ್. ಈಗ Puneeth Rajkumar sir ಅವ್ರು ಏನು ಮಾಡಿಲ್ಲ, ಅವ್ರು ಸತ್ ಮೇಲೆ ತಾನೇ ಎಲ್ಲ ಗೊತ್ತಿದ್ದು. ಹಂಗೆ ಎಲ್ಲಾರು ಸತ್ ಮೇಲೆ ಗೊತ್ತಾಗುತ್ತೆ, ಇದಾಗ ಯಾರ್ದು ಗೊತ್ತಾಗಲ್ಲ.
ಅಲ್ಲಲ್ಲ, ಈಗ ನಾವು ತೋರಿಸಿದೀವಿ ಎಲ್ಲವನ್ನು ಕೂಡ ಒಳ್ಳೇದು ತೋರಿಸ್ತೀವಿ. ಮೀಡಿಯಾ ಅಂದಮೇಲೆ ಮಿರರ್ ಇದ್ದ ಹಾಗೆ, ಕನ್ನಡಿ ಇದ್ದಾಗೆ.
ಹಾ
ಈಗ ದರ್ಶನ್ ಅವರು ನಿಮ್ ಪ್ರಕಾರ ಸರಿನಾ ತಪ್ಪ? ನಾನು ಅಷ್ಟೇ ಕೇಳಿದ್ದು.
ಅವ್ರು ತಪ್ಪು ಮಾಡಿದ್ರೆ ತಪ್ಪು, ತಪ್ಪು ಮಾಡಿಲ್ಲ ಅಂದ್ರೆ ತಪ್ಪಿದೆ ಅಂತ ಅರ್ಥ ಅಷ್ಟೇ.
ಹೌದಾ? ಈಗ ಈಗಂತೂ ಅವ್ರ ಕಾರ್ ಅಲ್ಲ ಅಂತೀರ ನೀವು ಹಂಗಾದ್ರೆ? ಅದು ಆ ಕಾರ್ ಅಂತೂ ಸಿ ಸಿ ಟಿವಿಯಲ್ಲಿ ಕಾಣಿಸ್ತಿರೋದು ಅವ್ರದ್ದಲ್ಲ ಅಂತೀರ.
ಹಾ ಎಲ್ಲಾನು ಡೀಟೇಲ್ ಹೇಳ್ಬೇಕಲ್ಲ ಸರ್, ನೋಡ್ಬೇಕು ಎಲ್ಲಾನು.
ಈಗ ಯಾರ್ಯಾರು ಅರೆಸ್ಟ್ ಆಗಿದ್ರಲ್ಲ, ಸರೆಂಡರ್ ಆಗಿದ್ರಲ್ಲ, ಅವರೇ ಬಂದು ಹೇಳಿದಾರಲ್ಲ ದರ್ಶನ ಮಾಡಿಸಿದ್ದು ಅಂತೇಳಿ, ಅವರು ಸುಳ್ಳು ಹೇಳಿದಾರ ಹಂಗಾದ್ರೆ?
ಇನ್ನು ಅವ್ರಿಗೆ ಏನ್ ಸರ್ ಇವಾಗ ಎಲ್ಲಾನು ಹೇಳ್ತಾರೆ ಇವಾಗ.
ಅಲ್ಲ, ಯಾರಿಗೆ ಮೂವತ್ತು ಲಕ್ಷ ರೂಪಾಯಿ ಕೊಟ್ಬಿಟ್ಟು ನೀವು ಒಪ್ಕೊಳ್ಳಿ ಅಂತೇಳಿ ಕಳಿಸಿದ್ರಲ್ಲ, ಅವರೇ ಒಪ್ಕೊಂಡಿದಾರಲ್ಲ ಈಗ ದರ್ಶನ ಮಾಡಿಸಿದ್ದು ಅಂತೇಳಿ ಅವರೇ ಹೇಳಿದಾರಲ್ಲ.
ಹಾ ಅವ್ರ ದರ್ಶನ್ ಸರ್ ಒಪ್ಕೊಂಡ್ಮೇಲೆ ತಪ್ಪು ತಪ್ಪು, ಅವ್ರು ಒಪ್ಕೊಂಡ್ಮೇಲೆ ನಾವೇನ್ ಮಾಡಕ್ಕಾಗುತ್ತೆ?
ಈಗ ಸರೆಂಡರ್ ಆಗಿ ಅಂತ ಕಳಿಸಿದ್ರಲ್ಲ, ಅವರೆಲ್ಲ ಹೇಳಿದ್ದಾರೆ ದರ್ಶನ್ ಅವರೇ ಹಿಂಗೆ ದುಡ್ಡು ಕೊಟ್ಬಿಟ್ಟು ಹಿಂಗಿಂಗ್ ಮಾಡಿದ್ದಾರೆ, ಹೀಗಾಯ್ತು ಅಂತೆಲ್ಲ ಬಾಯ್ ಬಿಟ್ಟಿದ್ದಾರೆ.
ಹಾ ಹಾ
ಸೊ ಹಾಗಾಗಿ ಸಿ, ಯಾರಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಅಪ್ರಿಷಿಯೇಟ್ ಮಾಡ್ಬೇಕು, ತಪ್ಪು ಮಾಡಿದಾಗ ತಪ್ಪು ಅನ್ಬೇಕು.
ಹಾ
ಈಗ ತಪ್ಪು ಮಾಡಿದ್ರು ಕೇಳಿಲ್ಲೇ, ಕೇಳಿ ಕೇಳಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಇವಾಗ ಸರ್ ನಾವೇನ ಅವ್ರು ಸರಿ ಅಂತ ಅಂದಮಾ? ಹಾ
ಈಗ ತಪ್ಪು ಮಾಡಿದಾಗ್ಲೂ ಕೂಡ ಅವ್ರು ಮಾಡಿದ್ದೇ ಸರಿ ಅಂತ ಹೇಳ್ತಾ ಹೋಗ್ಬಿಟ್ರೆ ಇಂಥ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾ
ಸಿ, ಯಾರ್ದು ಜೀವ ಹೋಗ್ಬಾರ್ದು ನೋಡಿ. ಅವ್ರ ಪತ್ನಿ ಗರ್ಭಿಣಿ ಪಾಪ, ಮೂರ್ ತಿಂಗಳು ಅಲ್ರಿ.
ಸಾರ್, ನೀವ್ ಹಂಗಂತಲ್ಲ, ಎಷ್ಟ್ ಎಷ್ಟೊಂದ್ ಜೀವ ಹೋಗಿದೆ, ಅದಕ್ಕೇನು ನೀವು ಫೋನ್ ಮಾಡಿಲ್ಲ, ಇದಕ್ ಫೋನ್ ಮಾಡಿದೀರಾ.
ಆ ಅಲ್ಲ, ಅವ್ರ ಅವ್ರ ಪತ್ನಿ ಹೌದು, ಈಗ ಅವ್ರ ಪತ್ನಿ ಐದ್ ತಿಂಗಳು ಗರ್ಭಿಣಿ ಪಾಪ, ಐದ್ ತಿಂಗಳು ಗರ್ಭಿಣಿ ಪಾಪ ಅವರು.
ಹಾ ಹಾ
ಮಗು, ಆ ಮಗುಗೆ ತಂದೆ ಇಲ್ಲ, ಹೌದಾ?
ಹಾ
ಆ ಹೊಟ್ಟೆಲಿರೋ ಮಗುಗೆ ತಂದೆ ಇಲ್ಲ, ಅವ್ರ ವೈಫಿಗೆ ಗಂಡ ಇಲ್ಲ, ಹೆತ್ತವರಿಗೆ ಮಗ ಇಲ್ಲ.
ಹಾ
ತಪ್ಪಲ್ವಾ? ಕೊಲೆ ಮಾಡಿದ್ ತಪ್ಪಲ್ವಾ?
ನೋಡ್ದೇನೆ ಹೆಂಗೆ ಹೇಳಕ್ಕಾಗತ್ತೆ ಸರ್?
ಅಯ್ಯೋ ರಾಮ, ನೋಡ್ದೆ ಹೇಳಿದ್ರಂದ್ರೆ ಈಗ ನೀವು ಮೇಲ್ನೋಟಕ್ಕೆ ಈ ರೀತಿ ಆರೋಪ ಬಂದಿದೆ ಅಂದ್ಮೇಲೆ ಇಲ್ಲಪ್ಪ ಇಂಥ ಆಪಾದನೆ ಬರ್ದಿದ್ದಂಗೆ ಇರ್ಬೇಕು. ಈಗ ಈಗ
ಸಾರ್ ಲಾಸ್ಟ್ ಗಂಟ್ಲು ಹೇಳಕ್ ಆಗಲ್ಲ ಸರ್, ಲಾಸ್ಟ್ ಗಂಟ್ಲು ಹೇಳಕ್ ಆಗಲ್ಲ ಅವ್ರ.
ಈಗ್ಲೂ ನೀವು ಅದನ್ನೇ ಹೇಳ್ತಿರಲ್ಲ, ಈಗ ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡಲ್ಲ ಹೇಳಿ? ನಿಮ್ದು ಅದ್ರಲ್ಲಿ ಏನ್ ಪಾತ್ರ ಇಲ್ಲ, ಯಾರ್ ಪಾತ್ರ ಇರುತ್ತೋ ಅವ್ರನ್ನ ಅರೆಸ್ಟ್ ಮಾಡ್ತಾರೆ.
ಹಾ
ಈಗ ಯಾರ್ದು ಪೊಲೀಸ್ನವರಿಗೆ ಇವ್ರ ಪಾತ್ರ ಇದೆ ಅಂತೇಳಿ ಬರುತ್ತಲ್ಲ, ಅಂತವ್ರನ್ನ ಅರೆಸ್ಟ್ ಮಾಡ್ತಾರೆ.
ಹಾ ದರ್ಶನ್ ಸಾರ್ ಒಪ್ಕೊಂಡ ಗಂಟ ನಾವು ಒಪ್ಕೊಳ್ಳಲ್ಲ.
ಸರಿ ಬಿಡಿ, ಇದು ಗೋರ್ಕಲ್ಲ ಮೇಲೆ ನೀರ ಹೊಯ್ದಂತೆ ಸರ್ವಜ್ಞ, ಏನ್ ಮಾಡೋಕ್ಕಾಗಲ್ಲ.
ತಪ್ಪಾಗದೆ ಅಂತ. ಆ
ಇದೀಗ ಈಗ ಈ ರೀತಿ ಹೇಳ್ಬಿಟ್ರೆ ಇನ್ನೇನು ಮಾಡೋಕ್ಕಾಗಲ್ಲ ನಾವು.
ಸರ್ ಎಲ್ಲಾರ್ದು ಸರ್ ಹೇಳಿ, ಒಬ್ರಿಗಂತ ಹೇಳಕಲ್ಲ, ಅವು ಎಲ್ಲ ಬರ್ಬೇಕು, ನೋಡ್ಬೇಕು, ಚೆಕ್ ಮಾಡ್ಬೇಕು ಪೊಲೀಸವರೆಲ್ಲ, ಅವಾಗೆಲ್ಲ ಒಪ್ಕೊಳ್ಳೋದು.
ದರ್ಶನ್ ಸಿ ಅದೆಲ್ಲ ಮಾಡ್ಬಿಟ್ಟೆ ಅಲ್ವಾ ಈಗ ದರ್ಶನ್ ಅರೆಸ್ಟ್ ಸುಮ್ ಸುಮ್ನೆ ಅರೆಸ್ಟ್ ಮಾಡ್ಬಿಡ್ತಾರಾ? ದರ್ಶನ್ ಅಂತವ್ರನ್ನ ಹಿಂಗ್ ಸುಮ್ನೆ ಏನು ಚೆಕ್ ಮಾಡದೆ ನೋಡ್ದೆ ಮಾಡ್ದೆ ಏನು ಎವಿಡೆನ್ಸೇ ಸಿಗದೆ ಸುಮ್ನೆ ಅರೆಸ್ಟ್ ಮಾಡಕ್ಕಾಗತ್ತಾ?
ಸುಮ್ನೆ ಯಾರನ್ನ ಅರ್ಜ ಅರೆಸ್ಟ್ ಮಾಡಕ್ ಆಗಲ್ಲ ಸರ್.
ಅಲ್ವಾ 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 ಸುಮ್ನೆ ಯಾರನ್ನೂ ಅರೆಸ್ಟ್ ಮಾಡಲ್ಲ. ಇದು ನಿಮ್ಗೆ ಗೊತ್ತಿರುವಾಗ ನೀವು ಈಗ ಅಂಥವ್ರನ್ನ ಸಮರ್ಥನೆ ಮಾಡಕ್ ಹೋಗ್ಬಾರ್ದು.
ಹಾ
ಇಂಥ ತಪ್ಪು ಮಾಡಿದಾಗ ಸಮರ್ಥನೆ ಮಾಡಬಾರ್ದು. ಅಟ್ಲೀಸ್ಟ್ ಒಳ್ಳೆ ಕೆಲಸ ಮಾಡಿದಾಗ ಒಳ್ಳೇದು ಅಂತ ಹೇಳೋಣ, ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳ್ಬೇಕು.
ಹಾ ಅದನ್ನೆಲ್ಲ ಸರ್ ನಾವ್ ಹೇಳಿದ್ದು, ಅವ್ರಾಗ ಅವ್ರು ಒಪ್ಕೊಳ್ದಾನೆ ಯಾವ ಸಾಕ್ಷಿ ಸಿಗ್ದಾನೆ ಸುಮ್ ಸುಮ್ನೆ ಹೆಂಗ್ ಒಪ್ಬೇಕಾಗುತ್ತ?
ಈಗ ಸಾಕ್ಷಿ ಸಿಗದೆ ಪೊಲೀಸ್ನವ್ರು ಅರೆಸ್ಟ್ ಮಾಡ್ತಾರಾ ಹೇಳಿ?
ಈಗೆಲ್ಲ ಪ್ರೂವ್ ಆಗ್ಬಿಟ್ಟಿದೆ ಸರ್, ಅವರೇ ಕೊಲೆ ಮಾಡಿದಾರಂತ.
ಅಲ್ಲ, ತನಿಖೆ ಆಗ್ತಾ ಇದೆಯಲ್ಲ, ಈಗ ತನಿಖೆ ಆಗ್ತಾ ಇದೆ, ಅವ್ರನ್ನ ಈಗ ಅರೆಸ್ಟ್ ಮಾಡ್ಬೇಕಿದ್ರೆ ಸುಮ್ಮನೆ ಈಗ ಸುಮ್ಮನೆ ಅಲ್ಲಿದ್ದವ್ರನ್ನ ಜಿಮ್ಮಿಂದ ಸುಮ್ಮನೆ ಎಬ್ಸಿ ಕರ್ಕೊಂಡ್ಬಿಟ್ರೆ ದರ್ಶನ್ ಸುಮ್ಮನೆ ಬಂದ್ಬಿಡ್ತಾರ ಹಂಗೆ?
ಆಗ್ಲಿ ಸರ್, ಆಗ್ಲಿ ಆಗ್ಲಿ, ಯಾರ್ ಬೇಡ ಅಂತಾರ, ಯಾರು ಬರಲ್ಲ ಸುಮ್ ಸುಮ್ನೆ, ಅವ್ರಿಗೂ ಏನ್ ಮಾಡಕ್ ಕೆಲ್ಸ ಇರಲ್ಲ.
ಹಾ, ಅಂದ್ರೆ ಸಿ ಏನಾಗಿರುತ್ತೆ, ಪ್ರೈಮಾ ಫೇಸಿ ಅಂದ್ರೆ ಮೇಲ್ನೋಟಕ್ಕೆ ಇವರ ಪಾತ್ರ ಇರೋದು ಕಂಡು ಬಂದಿರೋದ್ರಿಂದ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ.
ಹಾ
ಹೀಗಿರುವಾಗ ಏನು ಇಲ್ವೇ ಇಲ್ಲ ಅಂತ ಈಗ ಅವರೇ ಕೊಲೆಗಾರ ಅಂತಾನೂ ಹೇಳಬಾರ್ದು, ಅವ್ರದ್ದೇನು ಇಲ್ವೇ ಇಲ್ಲ, ಕ್ಲೀನ್ ಚಿಟ್, ಅವರೇ ಕರೆಕ್ಟು, ಅವರೇ ದೇವರು ಅಂತಲಿ ಸುಮ್ಮನೆ ಕುರುಡು ಅಭಿಮಾನ ಬೇಡ.
ನಾವೆಲ್ಲಿ ಸಾರ, ನಾವೇ ದೇವ್ರು ಅಂತ, ದೇವ್ರು ಒಬ್ನೇ ಮ್ಯಾಲೆ ಇರೋದು. ಅವ್ರೇನ್ ಹೇಳ್ಕೊಂಡಿದಾರ ನಾವ್ ದೇವ್ರು ಅಂತ?
ಅಲ್ ಅಷ್ಟೇ ಹೇಳಿ ಸಾಕು.
ಅವ್ರು ಹೇಳ್ಕೊಂಡಿಲ್ಲ, ನಾವ್ ಹೇಳ್ಕೊಂಡಿಲ್ಲ.
ಅಲ್ಲಲ್ಲ, ಅಂಧಾಭಿಮಾನ ಬೇಡ, ಕುರುಡು ಅಭಿಮಾನ ಬೇಡ.
ಅದೇ ಸಾರ್ ನಾವ್ ಹೇಳ್ತಲ್ವಾ, ಈಗ ನಮ್ಮಪ್ಪ ಮಾಡಿದ್ರು ತಪ್ಪೆ, ನಾವ್ ಮಾಡಿದ್ರು ತಪ್ಪೆ.
ಈಗ ನೀವೇನ್ ಹೇಳ್ತಿ ಈಗ ನೀವೇನ್ ಹೇಳ್ತಾ ಇದ್ರಿ, ಇಲ್ಲ ಅವ್ರದ್ದು ಕಾರಲ್ಲ ಅನ್ಸುತ್ತೆ, ಅವ್ರ ನಂಬರ್ ಪ್ಲೇಟ್ ಅಲ್ಲ, ಆ ಥರ ಕಾರ್ ಬೇಕಾದಷ್ಟು ಇರುತ್ತೆ, ನಂಬರ್ ಪ್ಲೇಟ್ ಬೇಕಾದಷ್ಟು ಜನ ಚೇಂಜ್ ಮಾಡ್ಬೋದು ಅವರು ಅಂತ ಹೆಂಗ್ ಹೇಳ್ತೀರಾ? ಹಿಂಗೆಲ್ಲ ಹೇಳೋದಿದೆಯಲ್ಲ. ಈಗ ಏನಾಗ್ಬಿಡುತ್ತೆ, ಇಲ್ಲ ಪೊಲೀಸ್ನವ್ರು ಅವ್ರನ್ನ ಅರೆಸ್ಟ್ ಮಾಡಿರೋದೇ ತಪ್ಪು, ಪೊಲೀಸ್ನವರೇ ಸರಿ ಇಲ್ಲ, ಪೊಲೀಸ್ನವರು ಮಾಡೋದೆಲ್ಲ ಕರೆಕ್ಟಾಗಿ ಹೇಳ್ತೀರಾ ನೀವು.
ಹಾ ಸಾರ್, ಪೊಲೀಸವ್ರು ನಾವ್ ತಪ್ಪನಾಗ ಅವ್ರಿಗೆ ಮಾತಾಡೋಷ್ಟು ನಮ್ ದೊಡ್ಡ ಆಗ್ತೀವಲ್ಲ, ಎಲ್ಲಾರ್ದು ಚೆಕ್ ಮಾಡ್ಬೇಕಲ್ಲ ಸರ್.
ಅಲ್ಲಲ್ಲ, ಪೊಲೀಸ್ನವ್ರು
ಸುಮ್ ಸುಮ್ನೆ ಒಬ್ಬ ಈಗ ನೀವು ಹೇಳಕ್ಕಾಗತ್ತ?
ಈಗ ಪೊಲೀಸ್ನವ್ರು ಈಗ ನೀವೇನಂದ್ರಿ ನೀವೇನಂದ್ರಿ ಪೊಲೀಸ್ನವ್ರು ಮಾಡೋದೆಲ್ಲ ಕರೆಕ್ಟ್ ಹಂಗಾರೆ ಅಂತ ಕೇಳ್ತೀರಾ.
ಹಾ
ಈಗ ಸ್ಪೆಸಿಫಿಕ್ ಆಗಿ ಈ ಕೇಸ್ ಬಗ್ಗೆ ಮಾತಾಡುವಾಗ ಈ ಕೇಸಲ್ಲಿ ಪೊಲೀಸ್ನವರು ಯಾವುದೇ ಪ್ರೈಮಾ ಫೇಸಿ ಏನೂ ಇಲ್ಲದೆ ಅಂತೂ ಅರೆಸ್ಟ್ ಮಾಡಿರಲ್ಲ, ಕರೆಕ್ಟಾ?
ಹಾ
ಯಾಕಂದ್ರೆ ಅವ್ರ ತ ನೋಡಿ, ಅವ್ರ ತಾಯಿ ಅವ್ರ ಬ್ರದರ್ ದಿನಕರ್ರೇ ಅವರಿಂದ ಈಗ ದೂರ ಇದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಯಾಕೆ ದೂರ ಇರ್ತಾರೆ? ವಿಜಯಲಕ್ಷ್ಮಿ ಅವ್ರ ಪತ್ನಿ ಇವ್ರನ್ನ ಅನ್ಫಾಲೋ ಮಾಡ್ತಾರೆ, ಯಾಕೆ ಮಾಡ್ತಾರೆ? ಆಲೋಚನೆ ಮಾಡ್ಬೇಕಲ್ವಾ? ಓಕೆ,
ಅವ್ರೇನ್ ಹೇಳಿಲ್ವಲ್ಲ ಸರ್ ಬಂದು ವಿಡಿಯೋಗೆ
ಅಲ್ಲ ವಿಡಿಯೋಗೆ ಯಾರು ಕೂಡ ಬಂದು
ಅವ್ರು ಡೈರೆಕ್ಟ್ ಆಗಿ ಬಂದ್ ಹೇಳಿದ್ರೆ ತಾನೇ ಒಪ್ಕೋಬೋದು. ಗಾಳಿ ಸುದ್ದಿ ಒಪ್ಕೊಬಿಟ್ರೆ ಒಪ್ಕೊಬಿಡ್ತಾರ.
ಯಾರು ಹೇಳ್ಬೇಕು, ಯಾರು ಬಂದು ಹೇಳ್ಬೇಕು ನಿಮ್ಗೆ?
ಅವು ಇವಾಗ ಹೇಳಿದ್ರಲ್ಲ, ಅವ್ರ ದಿನಕರ್ ಸರ್ ಅವ್ರ ಅಮ್ಮ ಅವ್ರು ಎಲ್ಲ ಬಂದ್ ಹೇಳಿದಾರ ವಿಡಿಯೋದಲ್ಲಿ?
ಸಿ ಹೋಗ್ಲಿ, ಅವರು ಈಗ ದರ್ಶನ್ ಪರವಾಗಿ ಏನಾದ್ರು ಬಂದಿದ್ದಾರೆ ಎಲ್ಲಾದ್ರು?
ಬಂದಿಲ್ಲ.
ಹಾ, ಯಾಕೆ ಬಂದ ಬರಲ್ಲ? ಈಗ ಮಗ ಹಿಂಗೆ ಈಗ ಸರಿ ಇದ್ದಿದ್ರೆ ಈಗ ಈಗ ನೋಡಿ, ಮಗಂಗೆ ಹಿಂಗಾದಾಗ ತಾಯಿ ಬರಲ್ಲ, ಸಹೋದರ ಬರಲ್ಲ ಅಂದ್ರೆ ಏನರ್ಥ ಅಲ್ಲಿಗೆ?
ಈಗ ಮತ್ತೆ ಅವ್ರ ಏನಾರು ಒಪ್ಕೊಂಡಿದಾರ ಸರ್, ನಾವು ದೂರ ಇದೀವಂತ?
ಏನರ್ಥ?
ಹಂಗಂದ್ರೆ ಅವ್ರು ತಪ್ಪು ಮಾಡಿದಾರ ಅಂತ ನಿಮ್ಮ ಅರ್ಥ.
ಸಿ ಅವರೇ ದೂರ ಇದ್ದಾರೆ.
ಹಾ.
ಹಿಂಗಿರುವಾಗ ನೀವ್ಯಾಕೆ ಸಮರ್ಥನೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದೀನಿ.
ನಾವೆಲ್ಲಿ ಸರ್ ಮಾಡ್ತಾ ಇದ್ದೀವಿ?
ನೀವೇನ್ ಹೇಳಿದ್ರಿ ಹೇಳಿ? ಈಗ ಅವರು ಕಾರು ಅವ್ರ ಕಾರ್ ಅಲ್ಲ ಅನ್ಸುತ್ತೆ, ಅವ್ರ ನಂಬರ್ ಪ್ಲೇಟ್ ಅಲ್ಲ ಅನ್ಸುತ್ತೆ, ಪೊಲೀಸ್ನವ್ರು ಮಾಡೋದೆಲ್ಲ ಸರಿನಾ, ಪೊಲೀಸ್ನವ್ರು ತಪ್ಪೇ ಮಾಡಲ್ವಾ, ಯಾರ್ಯಾರನ್ನೂ ಅರೆಸ್ಟ್ ಮಾಡ್ತಾರೆ, ಸುಮ್ ಸುಮ್ನೆ ಅರೆಸ್ಟ್ ಮಾಡ್ತಾರೆ, ದರ್ಶನ್ ಅರೆಸ್ಟ್ ಮಾಡೋದಕ್ಕೆ ಏನಿದೆ, ಹಿಂಗೆಲ್ಲ ಕೇಳಿದಾಗ ಸಿ ಅವಾಗ ಏನಾಗುತ್ತೆ ಅಂದ್ರೆ ದರ್ಶನ್ ಮಾಡ್ತಿರೋದೇ ಸರಿ ಅನ್ನೋ ರೀತಿ ಮೆಸೇಜ್ ಹೋದಂಗೆ ಆಗ್ಬಿಡುತ್ತೆ.
ಹಾ. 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 ದರ್ಶನ್ ಏನ ದರ್ಶನ್ ಸರ್ ಏನ್ ಇಡೀ ದೇಶನೇ ಆಳ್ಬಿಡ್ತಾರ ಸರ್?
ಇಡೀ ದೇಶ ಆಳೋದ್ ಬೇಡ.
ಅಂದ್ರೆ
ಸಿ ನಿಮ್ಮಂತವ್ರ ಮೇಲೆ ಒಂದು ಪ್ರಭಾವ ಬೀರಿದಾರಲ್ಲ, ಈಗ ನೀವೆಲ್ಲ ಓ ದರ್ಶನ್ ನಮ್ ಬಾಸ್ ಅಂತೇಳಿ ನೀವು ಹೇಳ್ತಿರಲ್ಲ, ನಿಮ್ಮ ಮೇಲೆ ಒಂದು ಪ್ರಭಾವ ಬೀರಿದಾರಲ್ಲ, ಒಳ್ಳೆ ಮೆಸೇಜ್ ಹೋಗಂಗ್ ಮಾಡ್ಬೇಕು, ಒಳ್ಳೆ ಸಂದೇಶ ಹೋಗಂಗ್ ಮಾಡ್ಬೇಕು.
ಹಾ.
ಈ ರೀತಿ ಕೆಟ್ಟ ಕಾರಣಗಳಿಗೆ ಸುದ್ದಿ ಆಗ್ಬಾರ್ದು.
ಅವ್ರೇ ಹೇಳಿದಾರಲ್ಲ ಸರ್, ನಾನ್ ಮಾಡಿದ ತಪ್ಪೆ, ಬೇರೆಯವ್ರ್ ಮಾಡಿದ ತಪ್ಪೆ ಅಂತ. ಅವ್ರು ಒಪ್ಕೊಂಡಾಗ ನಾವು ಒಪ್ಕೋತ ತಪ್ಪು ಮಾಡಿದಾರೆ ಅಂತ.
ಅಲ್ಲ ಈಗ ನಾ ಮತ್ತೆ ಈಗ ಮತ್ತೆ ಯಾಕೆ ಪೊಲೀಸ್ನವರೇ ತಪ್ಪು, ಮೀಡಿಯಾದವರೇ ತಪ್ಪು, ಆ ಕಾರೇ ಅಲ್ಲ, ನಂಬರ್ ಪ್ಲೇಟೇ ಅಲ್ಲ ಅವರು ಅಂತ ಅಂತ ಎಲ್ಲ ಈ ರೀತಿ ಹೇಳಿದಾಗ ಏನ್ ಅನ್ಸ್ಬಿಡುತ್ತೆ ಹೇಳಿ?
ಅದ್ರಲ್ಲಿ ಏನಿದೆ ಸರ್? ಹಂಗಾರೆ ಟೇಬಲ್ ಟಿವಿಲ್ ತೋರ್ಸೋದೆಲ್ಲ ನಿಜಾನೇ ಆಗಿರುತ್ತಾ?
ಈಗ ಅದೇ ನೀವು ಮಾಡ್ತಿರ್ತಪ್ಪ. ಈಗ ದರ್ಶನ್ ವಿಚಾರ ಕೇಳಿದ ಕೂಡಲೇ ಟಿವಿಯಲ್ಲಿ ತೋರ್ಸೋದೆಲ್ಲ ನಿಜನಾ, ಪೊಲೀಸ್ನವ್ರು ಮಾಡೋದೆಲ್ಲ ಸರಿನಾ, ಪೊಲೀಸ್ನವರೇ ತಪ್ಪು, ಮೀಡಿಯಾದವರೇ ತಪ್ಪು, ಆ ಕಾರ್ ದರ್ಶನ್ದೇ ಅಲ್ಲ, ಆ ಕಾರ್ ದರ್ಶನ್ದೇ ಅನ್ನೋದಕ್ಕೆ ಏನ್ ಸಾಕ್ಷಿ ಇದೆ? ಸಿ ಇವತ್ತು ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ, ಪ್ರತಿಯೊಂದು ಸಾಕ್ಷಿ ಸಿಗುತ್ತೆ, ಲೊಕೇಶನ್ ಸಿಗುತ್ತೆ, ಕಾಲ್ ಡೀಟೇಲ್ ಸಿಗುತ್ತೆ, ಕಾಲ್ ಲಾಗ್ ತೆಗಿಸ್ತಾರೆ, ಕಾಲ್ ರೆಕಾರ್ಡಿಂಗ್ ತೆಗಿಸ್ತಾರೆ, ಆ ಸಮಯದಲ್ಲಿ ಅವ್ರು ಎಲ್ಲಿದ್ರು ಅನ್ನೋದು ಗೊತ್ತಾಗುತ್ತೆ, ಅವರಿಂದ ಯಾರಿಗೆ ಫೋನ್ ಹೋಗಿದೆ ಅನ್ನೋದು ಗೊತ್ತಾಗುತ್ತೆ, ಅವರಿಂದ ಯಾರಿಗೆ ಫೋನ್ ಬಂದಿದೆ, ಯಾವ ಸಂದರ್ಭದಲ್ಲಿ ಯಾವ್ಯಾವ ಪ್ಲೇಸಲ್ಲಿ ಕಾರ್ ಮೂವ್ಮೆಂಟ್ ಆಗಿದೆ, ಅದು ಕೂಡ ಆ ಕಾರ್ ಎಲ್ಲಿ ಹೋಗಿ ಶೆಡ್ ಇತ್ತಲ್ಲ, ಆ shed complete C C T V covered, ಇಡೀ area C C T V cover ಆಗಿದೆ, ಎಲ್ಲವೂ ರೆಕಾರ್ಡ್ ಆಗಿರುತ್ತೆ.
ಹಾ.
ಅದಕ್ಕೋಸ್ಕರ ಬ್ಲೈಂಡ್ ಆಗಿ ಸಮರ್ಥನೆ ಮಾಡಬಾರ್ದು ಅಂತ ಹೇಳಿದೆ. ಅರ್ಥ ಆಯ್ತಾ?
ಹಾ.
ಓಕೆ, ಧನ್ಯವಾದ.
ಸರಿ.